ಅವ ಅಕ್ಕ ಅಲ್ಲೇ ಒಬ್ಬ ಅಕ್ಕ ಇದ್ದಾರೆ ಕೇಳಿ.
ನೀವು ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ. ನೀವು ಎಷ್ಟಮ್ಮ ಫೀಸ್ ಕಟ್ಟಿದ್ದು?
ಒಂದು ಇಪ್ಪತ್ತು ಮತ್ತು ಇಪ್ಪತ್ನಾಲ್ಕು ಹೇಳ್ತೀನಿ.
ಒಂದು ಲಕ್ಷದ ಇಪ್ಪತ್ತು ಮತ್ತೆ ಇಪ್ಪತ್ತು ಕಟ್ಟಿದ್ದೀರಾ. ಆದ್ರೂ ಇನ್ನ ತೊಂಬತ್ತು ಸೆಕೆಂಡ್ ಇಯರ್ದು ಕ್ಲಿಯರ್ ಮಾಡಿ ಹಾಲ್ ಟಿಕೆಟ್ ಕೊಡ್ತೀನಿ ಅಂತ. ಯಾವಾಗ ಬಂದಿದ್ ನೀವು?
ಮಧ್ಯಾಹ್ನ ಬಂದಿದ್ದು.
ಮಧ್ಯಾಹ್ನ ಬಂದಿದ್ದು. ಈಗ ಸಮಯ ಎಷ್ಟು? ಎಂಟೂವರೆ. ನೀವ್ ಯಾವಾಗಮ್ಮ ಬಂದಿದ್ದು?
ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ದೀವಿ ಸರ್.
ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ದು. ಎಷ್ಟು ಫೀಸ್ ಕಟ್ಟಿದ್ದೀರಾ ನೀವು?
ಎಕ್ಸಾಮ್ ಫೀಸು, ಹೆಲ್ಪಿಂಗ್ ಫೀಸು ಇಪ್ಪತ್ತು ಮೂವತ್ತ್ಮೂರು ಸಾವಿರ ಕಟ್ಟಿದ್ದೀವಿ. ಮುಂಚೆನೇ ತೊಂಬತ್ತು ಸಾವಿರ ಕಟ್ಟಿದ್ದೀವಿ ಕಾಲೇಜ್ ಫೀಸು.
ಹ್ಮ್ ಹ್ಮ್
ಅದಾದಮೇಲೆ ಎಚ್ ಡಿ ಆರ್ ಹದಿನೈದು ಸಾವಿರ ರೂಪಾಯಿ ತರಬೇಕಂದ್ರು. ಅದು ಯಾವ ಫಾರಿಂದ ನಮಗೆ ಗೊತ್ತೇ ಇಲ್ಲ. ನಾವು ಓದಿರೋದೆಲ್ಲ ಚಿತ್ರದುರ್ಗದಲ್ಲಿ.
ಹ್ಮ್
ಆಯಿತು, ಕನ್ಫರ್ಮ್ ಮಾಡ್ತೀವಿ, ನಾಳೆ ಬರ್ರಿ ಅಂತ ಹೇಳ್ತಾ ಇದ್ರು.
ನಾಳೆ ಬರಕ್ಕಾಗುತ್ತಾ ಸರ್ ನಾವು?
ಬೆಳಗ್ಗೆ ಒಂದು ಬೆಳಗ್ಗೆವರೆಗೂ ಇಲ್ಲಿಂದ ಎಷ್ಟೊತ್ತಿನವರೆಗೂ ಕಾಯಿಸಿ ನಾಳೆ ಬಾ ನಾಳೆ ಬಾ ಹೋಗು.
ಮತ್ತೆ ಬೆಳಗ್ಗೆ ನಾಳೆ ಬರ್ಬೇಕು. ನಿಮ್ದೆಲ್ಲ ಏನ್ರಮ್ಮ? ನಿಮ್ಗೇನ್ ಬೇಕು? ನಿಮ್ಗೇನು ಬೇಡ, ನಿಮ್ಗೆ ಮಾರ್ಕ್ಸ್ ಕಾರ್ಡ್ ಬೇಕು ನಿಮ್ದು. ಎಷ್ಟೊತ್ತಿಂದ ಕಾಯ್ತಿದ್ದೀರಾ ನೀವು? ಅಳ್ಬೇಡ ಸುಮ್ನಿರಮ್ಮ, ನಾವಿದ್ದೀವಿ, ಅಳ್ಬೇಡ ಸುಮ್ನಿರು. ನೀವ್ ಎಷ್ಟೊತ್ತಿಂದ ಕಾಯ್ತಿದ್ದೀರಾ? ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಕಾಯ್ತಾ ಇದ್ದೀರಾ?
ಮೇಡಮ್ ಹೇಳಿದ್ರೆ ಎರಡ್ ನಿಮಿಷಕ್ಕೆ ನಿಮ್ಗೆ ಸಿಗುತ್ತೆ ಮಾರ್ಕ್ಸ್ ಕಾರ್ಡು.
ಒಂದ್ ನಿಮಿಷ, ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ ಇರಿ.
ನೀವ್ ಎದುರ್ಕೊಂಡ್ರೆ ಸಿಗಲ್ಲ.
ಬೆಳಗ್ಗೆ ಎಂಟು ಗಂಟೆಯಿಂದ ಕಾಯ್ತಾ ಇದ್ದೀರಾ ಕುಮಾರಣ್ಣ?